Hi friends, welcome to Quiz Information. ನಾನು ಕೇಳುವ ಪ್ರಶ್ನೆಗೆ ನಿಮಗೆ ಉತ್ತರ ಗೊತ್ತಾದಲ್ಲಿ ಕಮೆಂಟ್ಸ್ ಬಾಕ್ಸಲ್ಲಿ ತಿಳಿಸಿ ಫ್ರೆಂಡ್ಸ್. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಪ್ರಶ್ನೆ. ಪ್ರಪಂಚದಲ್ಲಿ ಅತಿದೊಡ್ಡ ದೇಶ ಯಾವುದು? A Russia, B America, C China, D Canada. ಉತ್ತರ ಎ ರಷ್ಯಾ. ಪ್ರಪಂಚದಲ್ಲಿ ಅತಿದೊಡ್ಡ ದೇಶ ರಷ್ಯಾ. ಎರಡನೇ ಪ್ರಶ್ನೆ. ವಿಶ್ವದಲ್ಲಿ ಮೊಟ್ಟಮೊದಲು ಚೆಸ್ ಆಡಿದ ದೇಶ ಯಾವುದು? A China, B America, C Australia, D Bharat. ಉತ್ತರ ಡಿ ಭಾರತ. ವಿಶ್ವದಲ್ಲಿ ಮೊಟ್ಟಮೊದಲು ಚೆಸ್ ಆಡಿದ ದೇಶ ಭಾರತ. ಮೂರನೇ ಪ್ರಶ್ನೆ. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಯಾವುದು? ಎ ಹುಲಿ, ಬಿ ಒಂಟೆ, ಸಿ ಕಾಂಗರು, ಡಿ ಕರಡಿ. ಉತ್ತರ ಸಿ ಕಾಂಗರು. ಆಸ್ಟ್ರೇಲಿಯಾದ ರಾಷ್ಟ್ರೀಯ ಪ್ರಾಣಿ ಕಾಂಗರು. ನಾಲ್ಕನೇ ಪ್ರಶ್ನೆ. ಶ್ರೀರಾಮಚಂದ್ರನು ಯಾವ ದಿನದಂದು ಜನಿಸಿದನು? ಎ ಸಪ್ತಮಿ, ಬಿ ನವಮಿ, ಸಿ ದಶಮಿ, ಡಿ ಯಾವುದೂ ಅಲ್ಲ. ಉತ್ತರ ಬಿ ನವಮಿ. ಶ್ರೀರಾಮಚಂದ್ರನು ನವಮಿ ದಿನದಂದು ಜನಿಸಿದನು. ಐದನೇ ಪ್ರಶ್ನೆ. ಅಮೆರಿಕಾದ ರಾಜಧಾನಿ ಯಾವುದು? A Washington, B Chicago, C New York, D ಯಾವುದೂ ಅಲ್ಲ. ಉತ್ತರ ಎ ವಾಷಿಂಗ್ಟನ್. ಅಮೆರಿಕಾದ ರಾಜಧಾನಿ ವಾಷಿಂಗ್ಟನ್. ಇನ್ನೂ ಹೆಚ್ಚಿನ ರಸಪ್ರಶ್ನೆಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thanks for watching.